ಆತ್ಮೀಯ ಸುಗಮಕಾರರೆಲ್ಲರಿಗೂ ನಮಸ್ಕಾರಗಳು. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗ ಬಳಗದ ವತಿಯಿಂದ ವಾರದ ವೆಬಿನಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಶ್ರೀಯುತ ಎಚ್ ಆರ್ ಕೃಷ್ಣಮೂರ್ತಿ ಸರ್, ಮಾನ್ಯ ಪ್ರಾಂಶುಪಾಲರು ಮತ್ತು ಉಪನಿರ್ದೇಶಕರು, ಅಭಿವೃದ್ಧಿ, ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ರೇಣುಕಾ ಮೇಡಂ, ಶ್ರೀಯುತ ಫಣೀಶ್ ಸರ್, ಶ್ರೀಯುತ ಹೂವಣ್ಣ ಸರ್, ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದೊಂದಿಗೆ, ಶ್ರೀಯುತ ಆರ್ ಡಿ ರವೀಂದ್ರ ಸರ್ ಇವರ ಘನ ಉಪಸ್ಥಿತಿಯಲ್ಲಿ, ಶ್ರೀಮತಿ ಫೌಜಿಯಾ ಸರವತ್, ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಸಹಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಲ್ಲುಹಳ್ಳ, ಹೊಸನಗರ ತಾಲೂಕು ಇವರ ನೇತೃತ್ವದಲ್ಲಿ ಈ ವೆಬಿನಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ವೆಬಿನಾರ್ ನಡೆಯುವ ದಿನಾಂಕ ಫೆಬ್ರವರಿ ಎಂಟು ಎರಡ್ ಸಾವಿರದ ಇಪ್ಪತ್ತಾರರ ಭಾನುವಾರ, ಸಮಯ ಅಪರಾಹ್ನ ಮೂರು ಐವತ್ತಕ್ಕೆ. ವೆಬಿನಾರ್ ವಿಷಯ ಫೆಬ್ರವರಿ ತಿಂಗಳಿನಲ್ಲಿ ಇಎನ್ಕೆ ವಿಷಯದಲ್ಲಿ ಕೈಗೊಳ್ಳಬೇಕಾಗಿರುವಂತಹ ಕಾರ್ಯಚಟುವಟಿಕೆಗಳು. ವೆಬಿನಾರ್ ನಡೆಸಿಕೊಡುತ್ತಿರುವಂತಹ ಸಂಪನ್ಮೂಲ ವ್ಯಕ್ತಿಗಳು ಶ್ರೀಮತಿ ಲತಾ, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗೊಗ್ಗ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಆತ್ಮೀಯ ಸುಗಮಕಾರರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ವೆಬಿನಾರ್ನಲ್ಲಿ ಪಾಲ್ಗೊಂಡು ವೆಬಿನಾರ್ನ ಸದುಪಯೋಗಪಡಿಸಿಕೊಳ್ಳೋಣ. ಧನ್ಯವಾದಗಳು.